ಸಿಂಹ ರಾಶಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಇದೇ ಇದೇ ಬರುವ ಮೇ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದು ರಂದು ಕೇತು ನಿಮ್ಮ ರಾಶಿಗೆ ಪ್ರವೇಶ ಮಾಡಲಿದ್ದು ನಿಮ್ಮ ರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಸಂಚರಿಸಲಿದ್ದಾರೆ. ರಾಶಿ ಅಂದರೆ ನೀವು ಹುಟ್ಟುವಾಗ ಚಂದ್ರನು ಇರುವ ರಾಶಿ. ಆದ್ದರಿಂದ ಸಿಂಹ ರಾಶಿಯಲ್ಲಿರುವ ಚಂದ್ರನ ಮೇಲೆ ಕೇತು ಸಂಚರಿಸುವುದು ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರಲಿದೆ. ಅದೇ ಸಮಯದಲ್ಲಿ ಗುರು ಕೂಡ ಮೇ ಹದಿನೈದು ರಂದು ನಿಮ್ಮ ಲಾಭ ಸ್ಥಾನಕ್ಕೆ ಬಂದು ಶುಭಫಲ ನೀಡಲಿದ್ದಾರೆ. ಅಲ್ಲದೆ ಅಷ್ಟಮ ಶನಿಯ ಬಗ್ಗೆ ಕೂಡ ನಿಮ್ಮಲ್ಲಿ ಕೆಲವರು ಭಯಭೀತರಾಗಿದ್ದೀರಿ. ಇದೆಲ್ಲವನ್ನು ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡೋಣ. ಚಂದ್ರನು ಮನಸ್ಕಾರಕನಾಗಿದ್ದು ಕೇತುವು ವೈರಾಗ್ಯಕಾರಕನಾಗಿರುವುದರಿಂದ ಮನಸ್ಸಿನಲ್ಲಿ ಒಂದು ರೀತಿಯ ವೈರಾಗ್ಯ ಮೂಡುತ್ತದೆ. ಕೇತು ವಿಘ್ನಕಾರಕನಾಗಿರುವುದರಿಂದ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಉಂಟಾಗುತ್ತದೆ. ತೊಂದರೆಗಳು ಬರಬಹುದು. ಜ್ಞಾನಕಾರಕ ಕೇತು ಮನಸ್ಕಾರಕ ಚಂದ್ರನ ಮೇಲೆ ಸಂಚಾರ ಮಾಡುವುದು ಅತಿಯಾದ ಯೋಚನೆ, ಬೇಸರ, ಕೊರಗು ಅಥವಾ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಕಾದೀತು. ಪ್ರಯತ್ನಿಸಿದ ಕೆಲಸಗಳು ಫಲ ಕೊಡದೇ ಇರಬಹುದು. ಕೇತುವು ನಿಮಗೆ ವೈರಾಗ್ಯ ನೀಡುವುದರ ಜೊತೆಗೆ ಅಧ್ಯಾತ್ಮದತ್ತ ಆಸಕ್ತಿ ಬರುವಂತೆ ಪ್ರೇರೇಪಿಸುತ್ತಾನೆ. ದೇವರಲ್ಲಿ ಭಕ್ತಿ ಹೆಚ್ಚುವುದು, ಜ್ಞಾನೋದಯವಾಗುವುದು ಅಥವಾ ಜೀವನದ ಸತ್ಯ ಗೋಚರಿಸುವುದು ಅಥವಾ ಹೊಸ ವಿಚಾರವನ್ನು ಕಲಿಯುತ್ತೀರಿ. ಚಂದ್ರನು ತಾಯಿಯನ್ನು ಸೂಚಿಸುವುದರಿಂದ ತಾಯಿಗೆ ಆರೋಗ್ಯದಲ್ಲಿ ತೊಂದರೆ ಬರಬಹುದು ಅಥವಾ ಸಾಮಾನ್ಯ ಜೀವನದಲ್ಲಿ ತೊಂದರೆ ಬರಬಹುದು ಅಥವಾ ನಿಮ್ಮ ತಾಯಿಯ ಜೊತೆ ಮನಸ್ತಾಪ ಉಂಟಾಗಬಹುದು. ಜೀವನದಲ್ಲಿ ಅನವಶ್ಯಕ ಅಲೆದಾಟ, ಪರದಾಟದ ಸೂಚನೆ ಇದೆ. ಆದರೆ ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆ ನಡೆಯಲಿದೆ. ಅದು ಉದ್ಯೋಗದಲ್ಲಿ ಆಗಿರಬಹುದು, ಸ್ಥಳ ಬದಲಾವಣೆ ಆಗಿರಬಹುದು, ಯಾವುದೇ ರೀತಿಯ ಸಂಬಂಧಗಳಲ್ಲಿ ಬದಲಾವಣೆ ಇರಬಹುದು ಅಥವಾ ನಿಮ್ಮ ಮನೆಯ ಇಲ್ಲವೇ ಕಚೇರಿಯ ವಾತಾವರಣ ಬದಲಾಗಬಹುದು. ಉದ್ಯೋಗ ಬದಲಾಯಿಸಬೇಕೆಂದುಕೊಂಡವರಿಗೆ ಇದು ಶುಭ ಸಮಯ. ಅವಕಾಶಗಳು ಬರುವವು. ಆದರೆ ಖಂಡಿತ ನಿಮ್ಮ ಮನಸ್ಥಿತಿ ಬದಲಾಗುತ್ತದೆ. ಜೀವನ ನಶ್ವರ ಎನಿಸುವುದು. ಕೇತು ಆಗಮಿಸುವ ಕಾಲ ಅಂದರೆ ಮೇ ತಿಂಗಳಲ್ಲಿ ನಿಮ್ಮ ರಾಶಿ ಅಧಿಪತಿಯಾದ ಸೂರ್ಯನು ಹತ್ತನೇ ಮನೆಯಲ್ಲಿ ಸಂಚರಿಸುವುದರಿಂದ ಉದ್ಯೋಗದಲ್ಲಿ ಅಭಿವೃದ್ಧಿ ಅಥವಾ ಮುಂಬಡ್ತಿ ಸಿಗುವ ಸಾಧ್ಯತೆ ಇದೆ. ಕೆಲಸ ಇಲ್ಲದೆ ಇರುವವರಿಗೆ ಉದ್ಯೋಗ ಪ್ರಾಪ್ತಿಯಾಗುವುದು. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಅಧಿಕ ಧನಲಾಭವಾಗುವುದು. ಈ ವಿಡಿಯೋವನ್ನು ನೋಡುತ್ತಿರುವವರಲ್ಲಿ ನನ್ನದೊಂದು ವಿನಂತಿ. ಯಾರೆಲ್ಲ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಜ್ಯೋತಿಷ್ಯದ ಕುರಿತಾದ ಮಾಹಿತಿಪೂರ್ಣ ವಿಡಿಯೋ ಮಾಡ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಜ್ಯೋತಿಷ್ಯದ ಕುರಿತಾದ ಯಾವುದೇ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇನೆ. ಭಾಗ್ಯಾಧಿಪತಿಯಾದ ಕುಜ ನಿಮಗೆ ವ್ಯಯಸ್ಥಾನದಲ್ಲಿ ಇರುವುದರಿಂದ ದೂರ ಪ್ರಯಾಣ ಅಥವಾ ತೀರ್ಥಕ್ಷೇತ್ರದ ಸಂದರ್ಶನ ಸಾಧ್ಯತೆ ಇರುವುದು. ನಿಮ್ಮ ಮನಸ್ಸು ಅಧ್ಯಾತ್ಮದತ್ತ ಸೆಳೆಯುವುದು. ಮನಸ್ಸಿನಲ್ಲಿ ವೈರಾಗ್ಯ ಮೂಡುವುದರಿಂದ ಮಾಡುವ ಕೆಲಸದಲ್ಲಿ ಆಸಕ್ತಿ ಕಡಿಮೆಯಾಗುವುದು.
ದೂರ ದೂರಿಗೆ ಪ್ರವಾಸ ಅಥವಾ ತೀರ್ಥಕ್ಷೇತ್ರ ದರ್ಶನ ಮಾಡುವ ಮನಸ್ಸಾಗುವುದು. ಆತ್ಮ ಶಾಂತತೆಯನ್ನು ಬಯಸುವಿರಿ. ಅತಿ ಸರಳ ಹಾಗೂ ವಿನಮ್ರ ಜೀವನ ನಡೆಸಬೇಕೆನಿಸುವುದು. ನಿಮ್ಮ ಮನಸ್ಸು ಯೋಗ, ಧ್ಯಾನ, ವ್ಯಾಯಾಮ ಇವುಗಳ ಬಗ್ಗೆ ವಾಲುವುದು. ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಓದುವಿರಿ ಅಥವಾ ತಿಳಿದುಕೊಳ್ಳುವಿರಿ. ಹೊಸ ವಿಷಯಗಳನ್ನು ಕಲಿಯುವಿರಿ. ಬದುಕಿನ ಹೊಸ ದಾರಿ ಗೋಚರವಾಗುವುದು. ನಮ್ಮ ಕೈಮೀರಿದ ವಿಷಯಗಳ ಹಿಂದೆ ಓಡದೆ ಅದಕ್ಕೆ ಶರಣಾಗುವುದೇ ಒಳಿತೆನಿಸುವುದು. ಬದುಕು ನಶ್ವರ ಎನಿಸುವುದು. ಸುತ್ತಮುತ್ತ ನಡೆಯುವ ಸಾವು ನೋವುಗಳು ನಿಮ್ಮನ್ನು ಪ್ರಭಾವಿಸುವವು. ನಿಮ್ಮಲ್ಲಿ ಸನ್ಯಾಸ ಭಾವನೆ ಮೂಡುವುದು. ಆದರೆ ಅದೇ ಸಮಯದಲ್ಲಿ ರಾಹು ಕೂಡ ಏಳನೇ ಮನೆಯಲ್ಲಿರುವುದರಿಂದ ಮನಸ್ಸಿಗೆ ಒಂದು ರೀತಿಯ ಭ್ರಾಂತಿ ಕೂಡ ಇರುವುದು. ಏಳನೇ ಮನೆಯಲ್ಲಿ ರಾಹು ಸಂಚರಿಸುವುದರಿಂದ ಸ್ತ್ರೀಯರಿಂದ ಮೋಹಿತರಾಗುವಿರಿ ಅಥವಾ ಇದರಿಂದ ಅಪವಾದ ಕೂಡ ಬರಬಹುದು. ಸ್ತ್ರೀಯರಿಂದ ನಷ್ಟ ಕೂಡ ಉಂಟಾಗಬಹುದು. ಏಪ್ರಿಲ್ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಿಂದ ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ನಡುವೆ ಹುಟ್ಟಿದವರಿಗೆ ಹಾಗೆಯೇ ಒಂದು ಸಾವಿರ ಒಂಬೈನೂರ ಅರವತ್ತೈದರಿಂದ ಒಂದು ಸಾವಿರ ಒಂಬೈನೂರ ಅರವತ್ತಾರು ಇಸವಿ ನಡುವೆ ಹುಟ್ಟಿದವರಿಗೆ ಉದ್ಯೋಗದಲ್ಲಿ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ಇಸವಿಯಲ್ಲಿ ಅಂದ್ರೆ ನೀವು ಹುಟ್ಟಿದ ಸಮಯದಲ್ಲಿ ಕರ್ಮಕಾರಕರಾದ ಶನಿ ಭಗವಾನರು ಕುಂಭ ರಾಶಿಯಲ್ಲಿ ಇದ್ದು ಈಗ ಅದೇ ರಾಶಿಯಲ್ಲಿ ರಾಹು ಸಂಚಾರ ಮಾಡುವುದರಿಂದ ಕೆಲಸ ಕಾರ್ಯಗಳು ನಿಧಾನವಾಗುವುದು. ಯಾವುದೂ ಕೂಡ ಸಮರ್ಪಕವಾಗಿ ನಡೆಯುವುದಿಲ್ಲ, ಏರುಪೇರುಗಳಿರುತ್ತವೆ. ಕೆಲವೊಮ್ಮೆ ಹೆಚ್ಚು ಕೆಲಸ ಅಥವಾ ವಿಪರೀತ ಒತ್ತಡ ಇದ್ದರೆ ಕೆಲವೊಮ್ಮೆ ಕೆಲಸವೇ ಇಲ್ಲದೆ ಬೇಸರ ತರಿಸುತ್ತದೆ. ನೀವು ಮಾಡಿದ ಕೆಲಸಕ್ಕೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ದೊರೆಯದೇ ಇರಬಹುದು ಅಥವಾ ನಿಮ್ಮ ಹಿರಿಯ ಅಧಿಕಾರಿಗಳು ಗುರುತಿಸದೇ ಇರಬಹುದು. ಆದರೆ ಅದೇ ಸಮಯದಲ್ಲಿ ಗುರು ಲಾಭ ಸ್ಥಾನದಲ್ಲಿ ಇರುವುದರಿಂದ ತೊಂದರೆ ಇದ್ದರೂ ಕೂಡ ಎಲ್ಲವೂ ನಿವಾರಣೆಯಾಗಲಿದೆ, ಆಶಾ ಭಾವನೆ ಮೂಡಲಿದೆ. ಹರ ಮುನಿದರೆ ಗುರು ಕಾಯುವ ಎನ್ನುವಂತೆ ನಿಮಗೆ ಗುರುವಿನಿಂದ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರಾಗಲಿದೆ. ಅಭಿವೃದ್ಧಿಯನ್ನು ಕಾಣುವಿರಿ. ಅಷ್ಟಮ ಶನಿಯ ಪ್ರಭಾವ ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರಲಾರದು. ಕೇತು ರಾಶಿಯಲ್ಲಿ ಇರುವಾಗ ರಾಹುವು ಸಪ್ತಮದಲ್ಲಿ ಇರುವುದರಿಂದ ಪ್ರಯಾಣದಲ್ಲಿ ಎಚ್ಚರಿಕೆ ಅಗತ್ಯ. ಸಿಂಹ ರಾಶಿಯು ಸೂರ್ಯನ ಆಧಿಪತ್ಯಕ್ಕೆ ಬರುತ್ತದೆ. ಸೂರ್ಯ ಆತ್ಮಕಾರಕ, ಕೇತು ಮೋಕ್ಷಕಾರಕ. ಆದ್ದರಿಂದ ಇದು ನೀವು ಆತ್ಮ ವಿಮರ್ಶೆ ಮಾಡಿಕೊಳ್ಳುವ ಕಾಲ. ಹಾಗೆಯೇ ಕೆಲವೊಂದು ವಿಚಾರದಲ್ಲಿ ಆತ್ಮಘಾತ ಕೂಡ ಆಗಬಹುದು. ಪ್ರೀತಿ ಪ್ರೇಮದಲ್ಲಿ ಮುಳುಗಿರುವವರಿಗೆ ನಿರಾಸೆ ಇದೆ. ಕೇತುವು ಬ್ರೇಕಪ್ಗೆ ಕಾರಕ, ಆದ್ದರಿಂದ ಪ್ರೀತಿಯಲ್ಲಿ ಬ್ರೇಕಪ್ ಆಗಬಹುದು ಅಥವಾ ನಿಮ್ಮ ಸಂಗಾತಿ ನಿಮಗೆ ಮೋಸ ಮಾಡಬಹುದು ಅಥವಾ ನಿಮ್ಮನ್ನು ಅಗಲಬಹುದು. ನಿಮ್ಮ ಮನಸ್ಸು ಮೋಕ್ಷ ಚಿಂತನೆ ಮಾಡಬಹುದು. ಇದು ಸಿಂಹ ರಾಶಿಯ ಸಾಮಾನ್ಯ ಫಲ, ಆದರೆ ನಿಮ್ಮ ನಿಮ್ಮ ಜಾತಕದಂತೆ ಪರಿಣಾಮ ಬದಲಾಗುತ್ತದೆ.